ಶ್ರೀ ಗುರುಭ್ಯೋ ನಮಃ. ನಾನು ಮಧು R K ಅಂತೇಳಿ. ನಾನು ಮೊದಲಿಗೆ ನಮ್ಮ ಗುರುಗಳಾದ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ನಾನಿವತ್ತು ಈ ತ್ರಿಗುಣಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ತ್ರಿಗುಣಗಳು ಅಂತಂದರೆ ಮನುಷ್ಯರಲ್ಲಿ ಎಲ್ಲರಲ್ಲೂ ಒಂದು ಗುಣ ಇರುತ್ತೆ. ಏನು ರಾಜಸಿಕ ಗುಣ, ತಾಮಸಿಕ ಗುಣ ಮತ್ತು ಸಾತ್ವಿಕ ಗುಣ ಎಲ್ಲರಲ್ಲೂ ಇರುತ್ತೆ. ಆದರೆ ಇದು ಯಾರಲ್ಲಿ ಯಾವ ಗುಣ ಜಾಸ್ತಿ ಇರುತ್ತೆ ಅದರಂತೆ ಆ ಗುಣಗಳ ಆ ಪ್ರಭಾವ ಅವರ ಮನುಷ್ಯರ ಮೇಲೆ ತುಂಬ ಜಾಸ್ತಿ ಇರುತ್ತೆ. ಈಗ ನಾವು ಪ್ರಪಂಚದಲ್ಲಿ ತಗೊಂಡ್ರೆ ಎಲ್ಲ ಥರ ಗುಣಗಳು ಇರೋರು, ರಾಜಸಿಕ ಗುಣ ಇರೋರು ಇರ್ತಾರೆ, ತಾಮಸಿಕ ಗುಣ ಇರೋರು ಇರ್ತಾರೆ ಮತ್ತು ಸಾತ್ವಿಕ ಗುಣ ಇರೋರು ಇರ್ತಾರೆ. ಈಗ ಆ ಗುಣಗಳದ್ದು ಪ್ರಭಾವ ಹೇಗಿರುತ್ತೆ ಮತ್ತು ಆ ವ್ಯಕ್ತಿಗಳ ಜೊತೆ ನಾವು ಹೇಗೆ ವ್ಯವಹರಿಸಬೇಕು ಮತ್ತು ಆ ವ್ಯಕ್ತಿಗಳು ಯಾವ ಸ್ವಭಾವ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಮೊದಲಿಗೆ ರಾಜಸಿಕ ಗುಣ. ರಾಜಸಿಕ ಗುಣ ಅಂತಂದರೆ ಇವರು ಹೆಚ್ಚಾಗಿ ರಾಜಸಿಕ ಗುಣ ಉಳ್ಳವರೇ ಇಷ್ಟಪಡ್ತಾರೆ, ಅವ್ರ ಜೊತೆ ಬೆರೆಯೋದಕ್ಕೆ ಇಷ್ಟಪಡ್ತಾರೆ ಮತ್ತು ಇವ್ರಿಗೆ ಒಂದು ಈ ಪರ್ಚೇಸ್ ಹುಚ್ಚು ಜಾಸ್ತಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಇವ್ರಿಗೆ ಯಾವಾಗಲೂ ನಿರಂತರವಾಗಿ ಒಂದು ಏನಾದರೂ ಒಂದು ಚಟುವಟಿಕೆಯಲ್ಲಿ ಇರಬೇಕು ಅಂತೇಳಿ ಇವ್ರಿಗೆ ಆಸಕ್ತಿ ಹೆಚ್ಚಿರುತ್ತೆ. ಅದೇ ರೀತಿ ಅವರು ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರ್ತಾರೆ. ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿಕೊಂಡು ಬೇರೆಯವ್ರದ್ದು ಅಕ್ಕಪಕ್ಕ ಇರೋರ್ದಾಗಿರಲಿ ಅಥವಾ ಅವ್ರ ಕುಟುಂಬದ ಸದಸ್ಯರ ಬಗ್ಗೆ ಕೂಡ ಅವರು ಅಷ್ಟೇನು ಯೋಚನೆ ಮಾಡಲ್ಲ. ಅಮ್ಮ ಮೇಲೆ ತಮ್ಮ ವಿಚಾರಗಳನ್ನ ವೈಭವೀಕರಿಸ್ತಾರೆ, ತಮ್ಮ ವಿಚಾರಗಳನ್ನ ಅವರು ಜಾಸ್ತಿ ಅತಿ ಹೆಚ್ಚು ವೈಭವೀಕರಿಸ್ತಾರೆ. ಮುಂದೆ ತಾಮಸಿಕ ಗುಣದವ್ರದ್ದು ನೋಡೋದಾದರೆ ಇವರು ಪ್ರತಿಯೊಂದರಲ್ಲೂ ತಪ್ಪು ಕಂಡುಹಿಡಿತಾ ಇರ್ತಾರೆ. ಯಾವುದೇ ಒಂದು ವಿಚಾರದಲ್ಲಿ ಅವ್ರದ್ದು ನೆಗೆಟಿವ್ನ, ಎದುರುಗಡೆ ಇರೋರನ್ನ ನೆಗೆಟಿವ್ನ ಹೇಳೋದ್ರಲ್ಲಿ ಅದ್ರ ಕಡೆ ಗಮನ ಜಾಸ್ತಿ ಇರುತ್ತೆ. ಮತ್ತು ತಮ್ಮ ತಾವು ಮಾಡಿದ ತಪ್ಪನ್ನ ಸಮರ್ಥನೆ ಮಾಡ್ಕೊತಾರೆ. ಬೇರೆಯವ್ರು ತಪ್ಪು ಕಂಡಿಡ್ತಾರೆ, ಬಟ್ ಅವ್ರ ತಪ್ಪನ್ನ ಅವರು ಸಮರ್ಥನೆ ಮಾಡ್ಕೊತಾರೆ. ಯಾಕೆ ಮಾ ಯಾಕೆ ಹೀಗೆ ಮಾಡಿದೆ ಅಂತೇಳಿ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಹೋಗ್ತಾರೆ. ಮತ್ತು ಇವರು ನಿದ್ರೆ ಮತ್ತು ಆಹಾರ ತುಂಬ ಜಾಸ್ತಿ ಇಷ್ಟಪಡ್ತಾರೆ, ಅದರಲ್ಲೂ ಸ್ಪೈಸಿ ಆಹಾರಗಳನ್ನ ಜಾಸ್ತಿ ಇಷ್ಟಪಡ್ತಾರೆ. ಮತ್ತು ಇವ್ರಿಗೆ ಇನ್ನೊಂದು ಸ್ವಭಾವ, ಆಟಿಟ್ಯೂಡ್ ಏನಿರುತ್ತೆ ಅಂದರೆ, ನನಗೆ ಯಾರೂ ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಆಟಿಟ್ಯೂಡ್ ಇರುತ್ತೆ. ಮತ್ತು ಸಾತ್ವಿಕ ಗುಣಗಳದವರು ಹೇಗಿರ್ತಾರೆ ಅಂತಂದರೆ, ಇವರು ಜೀವನದ ಎಲ್ಲ ಆಯಾಮಗಳನ್ನ ಇಟ್ಕೊಂಡು ಸಂಪೂರ್ಣವಾಗಿ ಜೀವನ ಮಾಡೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಅದಾದಮೇಲೆ ಇವ್ರಿಗೆ ಈ ಸಾತ್ವಿಕ ಆಹಾರ ಕೂಡ ಇವರು ಸಹ ಸಾತ್ವಿಕ ಆಹಾರನೇ ಇಷ್ಟಪಡ್ತಾರೆ. ಮೊಸರು, ಮಜ್ಜಿಗೆ ಮತ್ತು ಇವರು ಸಾಮೂಹಿಕವಾಗಿ ಯೋಚಿಸ್ತಾರೆ ಮತ್ತು ಸಮಾಜಮುಖಿಯಾಗಿ ಯೋಚಿಸ್ತಾರೆ ಅಂತೇಳಿ ನಾವು ತಿಳ್ಕೊಬೇಕಾಗತ್ತೆ. ಇದಿಷ್ಟು ತ್ರಿಗುಣಗಳ ಬಗ್ಗೆ ವಿಶ್ಲೇಷಣೆ ಆಗಿರ್ತದೆ. ಇಷ್ಟನ್ನು ಹೇಳಿ ಅವಕಾಶ ಮಾಡಿಕೊಂಡಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.